ಕಾರ್ಯಕ್ರಮದಲ್ಲಿ ಶಂಕರ್ ಅವರು ಬಹಳ ಅದ್ಭುತವಾದ ಸಾಲುಗಳನ್ನ ರಚಿಸಿದ್ದಾರೆ ಬಾಲಣ್ಣನ ಕುರಿತಾಗಿ ಆ ಗೀತೆಯನ್ನ ಈಗ ಸಾಧರ ಪಡಿಸುತ್ತಿದ್ದಾರೆ ನುಡಿದಂತೆ ನಡೆಯುವ ನಡೆದಂತೆ ನುಡಿಯುವ ಭರವಸೆಯ ನಾಯಕ ನಮ್ಮ ಬಾಲಣ್ಣ ನಿಮ್ಮ ಜಿಲ್ಲೆಯ ಇನ್ನೊಬ್ರು ಶಾಸಕರು ನಾನ್ ಎದುರು ಅವರ ಅಂತ ಸಂದರ್ಭದಲ್ಲಿ ಸ್ಪೀಕರ್ ಅವ್ರಿಗೆ ಹೇಳಿದ್ರು ಗೌರವ ಸ್ಪೀಕರ್ ಅವರೇ ಅವ್ರೆ ಅಷ್ಟೇ ನಿಖಿಲ್ ಸರ್ ನಮ್ಮ ಸ್ವರೂಪ ಅವರು ದಯಮಾಡ ಆ ಕಡೆಗೆ ವೇದಿಕೆ ಎಡಬಾ ಹುಟ್ಟು ಹಬ್ಬದ ಶುಭಾಶಯ ಹುಟ್ಟು ಹಬ್ಬದ ಶುಭಾಶಯ ಹುಟ್ಟು ಹಬ್ಬದ ಶುಭಾ ಬಾಹುಬಲಿಯ ಪುಣ್ಯಕ್ಷೇತ್ರ ತ್ಯಮರ್ತಿಯ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಆಯೋಜನೆಗೊಂಡಿರುವ ಈ ಒಂದು ಸಭೆಯಲ್ಲಿ ಪ್ರಥಮವಾಗಿ ಬುದ್ಧ ಬಸವ ಅಂಬೇಡ್ಕರ್ ಅವ್ರನ್ನ ಭಕ್ತಿಪೂರ್ವಕವಾಗಿ ಪೂರ್ವವಾಗಿ ಸ್ಮರಿಸುತ್ತ ಪೂಜ್ಯ ನಮ್ಮ ರಾಜಕೀಯಕ್ಕೆ ತಳಾದಿಯನ್ನ ಹಾಕಿ ಆಶೀರ್ವಾದವನ್ನು ಮಾಡಿರುವಂತ ಪರಮ ಪೂಜ್ಯ ಈ ನಾಡಿನ ಈ ದೇಶದ ಹೆಮ್ಮೆಯ ಸುಪುತ್ರ ಮಾಜಿ ಪ್ರಧಾನಿಗಳಾದಂತ ಪೂಜ್ಯ ದೇವೇಗೌಡರನ್ನ ನಾನು ಭಕ್ತಿ ಪೂರ್ವಕವಾಗಿ ಮರದಾಳದಲ್ಲಿ ಸ್ಮರಿಸುತ್ತ ನಮ್ಮ ನಾಡಿನ ನಮ್ಮೆಲ್ಲರ ನಾಚಿನ ನಾಯಕರಾದಂತ ಯೂನಿಯನ್ ಗವರ್ಮೆಂಟ್ ನ ಇವತ್ತು ಭಾರಿ ಮತ್ತು ಉಕ್ಕು ಕೈಗಾರಿಕೆ ಕುಮಾರ್ ಕುಮಾರಸ್ವಾಮಿ ಸಾಹೇಬ್ರನ್ನ ಸ್ಮರಿಸುತ್ತಾ ಈ ರಾಜ್ಯದ ಅಭಿವೃದ್ಧಿ ಅಧಿಕಾರರಂದೇ ಹೆಸರಾಗಿರುವಂತಹ ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣ ಅವ್ರನ್ನು ಕೂಡ ವಿಶೇಷವಾಗಿ ಸ್ಮರಿಸುತ್ತಾ ಅದೆಲ್ಲವದಕ್ಕಿಂತನೂ ಕೂಡ ಶವಣ ಬೆಳಗುಳ ವಿಧಾನಸಭಾ ಕ್ಷೇತ್ರವಂತ ಮಹಾಜನತೆಯನ್ನ ನಾನು ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ ಸ್ಮರಿಸುತ್ತ ಈ ಒಂದು ನಮ್ಮ ಅಭಿಮಾನಿ ಬಳಗ ಏನು ಈ ದಿವಸ ಈ ಒಂದು ಹುಟ್ಟುಹಬ್ಬದ ಆಚರಣೆಯನ್ನ ಆಯೋಜನೆ ಮಾಡಿರುವಂತ ಈ ಒಂದು ಶುಭ ಸಂದರ್ಭದಲ್ಲಿ ಬಿಡುವಿಲ್ಲದ ಕಾರ್ಯಕ್ರಮಗಳ ನಡುವೆ ಈ ನಾಡಿನ ನಮ್ಮ ನಮ್ಮ ಪಕ್ಷದ ಮುಂಚೂಣಿ ನಾಯಕರು ಈ ಕಡೆ ಬರಪ್ಪ ಮುಂಚೂಣಿ ನಾಯಕರು ರಾಜ್ಯ ಯುವ ಜೆಡಿಎಸ್ ಎಸ್ ಘಟಕದ ಅಧ್ಯಕ್ಷ ಆಗಿರುವಂತ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಎಷ್ಟೊತ್ತಾದ್ರೂ ಕೂಡ ಬಾಲಂಡ್ಗೆ ಶುಭ ಹಾರೈಸಬೇಕು ಅಂತ ಇವತ್ತು ನನಗೆ ಹೆಮ್ಮೆಯ ಸಂಗತಿ ಈ ಶವಣಬೆಳಗುಳ ವಿಧಾನಸಭಾ ಕ್ಷೇತ್ರದ ಮಹಾಜನತೆಯ ಪರವಾಗಿ ಅವ್ರಿಗೆ ಹೃದಯ ಪೂರ್ವವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಇವತ್ತು ನಮ್ಮೊಂದಿಗೆ ಅಭಿಮಾನವಾಗಿ ಮಾತಾಡಿರುವಂತ ಆಸನ ನಮ್ಮ ಕ್ಷೇತ್ರದ ನನ್ನ ನೆಚ್ಚಿನ ಶಾಸಕ ಸ್ನೇಹಿತರಾದಂತಹ ಸ್ವರೂಪ್ ಪ್ರಕಾಶ್ ಅವರೇ ಪಕ್ಕದ ಕೇರ್ಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಮಂಜು ಅವರೇ ಸಂತೋಷ್ ಅವರೇ ವಿಶೇಷವಾಗಿ ಮಾಜಿ ಶಾಸಕರು ಜಿಲ್ಲೆಯ ನಮ್ಮ ಪಕ್ಷದ ಅಧ್ಯಕ್ಷಿಂಗೇಶ್ ಅವರೇ ಪರಮ ದೇವರಾಜೇಗೌಡ್ರೆ ಕೃಷ್ಣೇಗೌಡ್ರೆ ಪುರಸಭೆಯ ಪ್ರಥಮ ಪೌರರಾದಂತ ಮೋಹನ್ ಅವರೇ ಅನಿಲ್ ಅವರೇ ವೇದಿಕೆಯ ಮೇಲೆ ಉಪಸ್ಥಿತರ ಪುರಸಭೆ ಟಿ ಎ ಪಿ ಗ್ರಾಮ ಪಂಚಾಯಿತಿ ಅದೇ ರೀತಿ ಎಲ್ಲ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ಅಲ್ಲಿನ ಡೈರಿಯ ಎಲ್ಲ ನಮ್ಮ ಪ್ರತಿನಿಧಿಗಳೇ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿರುವಂತ ಕಾರ್ಯಕರ್ತ ಬಂಧುಗಳೇ ಪೂಜೆ ನಮ್ಮ ತಾಯಿಯರಾದಂತಹ ಸಂಬಮನವರೇ ಶ್ರೀಮತಿ ಕುಸುಮಾರ್ ಅವರೇ ನಮ್ಮ ಅಕ್ಕಂದಿರು ಸುಶೀಲಕ್ಕಾದ ಎಲ್ಲ ನಮ್ಮ ಕುಟುಂಬ ವರ್ಗದವರೇ ಮಾಧ್ಯಮದ ಸನ್ಮಿತ್ರರೇ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಸೇವೆಗೆ ಆದ್ಯತೆ ಕೊಟ್ಟಿರ್ತಕ್ಕಂಥ ಒಂದು ವಿಧಾನಸಭಾ ಕ್ಷೇತ್ರ ಯಾವ್ದಾರ ಇದ್ರೆ ಅದು ಶವಣಬೆಳಗುಳ ವಿಧಾನಸಭಾ ಕ್ಷೇತ್ರ ಎಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ ಯಾಕೆಂದ್ರೆ ಈ ಕ್ಷೇತ್ರದಲ್ಲಿ ಹಣಕ್ಕೆ ಬೆಲೆ ಇಲ್ಲ ಸೇವೆಗೆ ಮತ್ತೊಂದು ಹೆಸರು ಶ್ರವಣಬೆಳಗುಳ ವಿಧಾನಸಭಾ ಕ್ಷೇತ್ರ ನಮ್ಮನ್ನ ತಾಲೂಕ್ ಪಂಚಾಯಿತಿಯಿಂದ ಹಿಡಿದು ಮೂರು ಬಾರಿ ವಿಧಾನಸಭೆಗೆ ಪಾದಾರ್ಪಣೆ ಮಾಡತಕ್ಕಂತ ಆಶೀರ್ವಾದವನ್ನು ಮಾಡಿರ್ತಕ್ಕಂತಹ ಜನತೆಯ ಪಾದವುಗಳಿಗೆ ಭಕ್ತಿ ಪೂರ್ವವಾಗಿ ನಾನು ನಮನಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ಪೂಜ್ಯ ದೇವೇಗೌಡರ ಬಗ್ಗೆ ನಾನು ಮಾತಾಡಬಹುದು ಹನ್ನೊಂದು ನಿಮಿಷಗಳ ಕಾಲ ಬಹುಶಃ ನನ್ನ ತಾಲೂಕ್ ಪಂಚಾಯಿತಿಯಿಂದ ಮೂರು ಬಾರಿ ಶಾಸಕರಾಗ ತನಕ ನನ್ನ ಸೇವೆ ಬಗ್ಗೆ ಅವರು ಆಡಿಯೋದಲ್ಲಿ ಬಹುಶಃ ನಿಮ್ಮಲ್ಲಿ ನೇರವಾದಂತ ಪ್ರಸಾರವನ್ನ ನಮ್ಮ ಅಭಿಮಾನಿ ಬಳಗದ ರೋಗಿ ಮಾಡ್ಕೊಂಬಂದು ಬಹುಶಃ ಅವರು ಇವತ್ತು ಹನ್ನೊಂದು ನಿಮಿಷಗಳ ಕಾಲ ಅವರು ಮಾತನಾಡಿದ್ದಾರೆ ಅಂದ್ರೆ ನಾನು ನಿಜವಾಗ್ಲೂ ಕೂಡ ಈ ಕ್ಷೇತ್ರದಲ್ಲಿ ಹುಟ್ಟಿದ್ಕೆ ಸಾರ್ಥಕ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ ಬಹುಶಃ ನಮ್ಮ ತಂದೆಯವರು ಬಹುಶಃ ಅವರು ಕಾಲವಾದಂತ ಸಂದರ್ಭದಲ್ಲಿ ಕುಮಾರನೇ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು ಬಹುಶಃ ಅವರು ನಮ್ಮ ತಂದೆ ನಂಜಪ್ಪನವರ ಸಾವಿಗೆ ಕುಮಾರನ ಮುಖ್ಯಮಂತ್ರಿಗಳಾಗಿ ಬಂದಂತ ಸಂದರ್ಭ ಇಪ್ಪತ್ತೈದು ಸಾವಿರ ಜನ ಅವತ್ತು ಬಂದು ಗೌರವ ಸಲ್ಲಿಸುವಂತ ದಿನ ಆ ಕಾರ್ಯಕ್ಕೆ ಸುಮಾರು ಇಪ್ಪತ್ತೈದು ಸಾವಿರ ಜನ ಬಂದು ಅವತ್ತು ಪೂಜೆನಲ್ಲಿ ಮಾಡಿ ಒಂದು ಊಟ ಮಾಡುವಂತ ಸಂದರ್ಭ ಬಂದಾಗ ದೇವೇಗೌಡರು ಬಂದು ಇಳಿದ್ರು ಬಹುಶಃ ಅಲ್ಲಿ ಇದ್ದಂತ ನಮ್ಮ ಕಾರ್ಯಕರ್ತರುಗಳಿಗೆ ಬಾಲಕೃಷ್ಣನೇ ಎಲ್ಲಾರ ಕಡೆ ಕಾರ್ಡ್ ಕೊಟ್ಟಿದ್ದಾನೇನೆ ಅಂದ್ರು ಇಲ್ಲ ಸರ್ ನಾವೆಲ್ಲ ಹಳ್ಳಿಗಳಿಗೆ ಹೋಗಿ ಕೊಟ್ಟಿದ್ದೀವಿ ಇಷ್ಟು ಜನ ಬಂದಿದ್ದಾರೆ ಅನ್ನೋ ಒಂದು ಭಾವನೆಂದ್ರೆ ಅಗಲಿರ್ಲು ಯಾಕೆಂದ್ರೆ ಯಾವುದೇ ಹಳ್ಳಿಗಳಿಗೆ ಚುನಾವಣೆ ಬಂದಾಗ ನಾವು ಹೋಗೋರಲ್ಲ ಕಷ್ಟ ಸುಖ ಅಭಿವೃದ್ಧಿ ಕಾರ್ಯಕ್ರಮಗಳ ನಡುವೆ ನಿಮ್ಮೊಂದಿಗೆ ಸದಾ ಇದ್ದೇವೆ ಅದು ಅದಕ್ಕೆ ಸಾಕ್ಷಿಯಾಗಿತ್ತು ಆಗಿತ್ತು ಮಾತನ್ನ ಹೇಳ್ಬೇಕಾಗ್ತದೆ ಬಹುಶಃ ಈ ರಾಜಕಾರಣದ ಧ್ರುವೀಕರಣ ಆದಂತಹ ಸಂದರ್ಭದಲ್ಲಿ ಬಹುಶಃ ಪೂಜ್ಯ ದೇವೇಗೌಡರು ಪಿ ಜಿ ಆರ್ ಸಿಂಧೆ ಅವ್ರನ್ನ ನಾನು ನೆನಪಿಸ್ಕೊತೀನಿ ಯಾಕೆಂದ್ರೆ ಒಂದೇ ದಿವಸ ಹಿರಿ ಸೇವೆಗೆ ಹತ್ತೂವರೆ ಗಂಟೆ ಬೆಳಿಗ್ಗೆ ಶ್ರವಣ ಬೆಳಗುಳಕ್ಕೆ ಹನ್ನೆರಡು ಗಂಟೆ ಕೃಷ್ಣಣ್ಣವರು ಕೃಷ್ಣ ಅನೇಕ ಮುಖಂಡರುಗಳೆಲ್ಲ ಇದ್ದಾರೆ ನಮ್ಮ ಆರ್ ಎಂ ಸಿ ಯಾರ್ಡ್ ನಲ್ಲಿ ಬಹುಶಃ ಮೂರು ಗಂಟೆ ಅನಿಲ್ ಬಾಗೂರು ಆರೂವರೆ ಗಂಟೆ ನುಗ್ಗೇಳಿ ರಾತ್ರಿ ಹನ್ನೊಂದು ಗಂಟೆ ಒಂದೇ ದಿವಸ ಐದು ಸಭೆಗಳನ್ನ ಮಾಡಿ ಶಕ್ತಿ ಕೊಟ್ಟಂತ ನಾಯಕರು ಪೂಜಾ ಹೆಚ್ಚನಿ ದೇವೇಗೌಡರು ಅವತ್ತು ಇಲ್ಲಿಂದ ಹೋದ್ಮೇಲೆ ಹೇಳಿದ್ರಂತೆ ಸಿಂಧೆ ಅವ್ರಿಗೆ ಇಲ್ಲ ಕಣ ಬಾಲಕೃಷ್ಣ ಇಲ್ಲಿ ಹೆಸರನ್ನ ಸಂಪಾದನೆ ಮಾಡಿದ್ದಾನೆ ನೂರಕ್ಕೆ ನೂರ ಅಸೆಂಬ್ಲಿಗೆ ಯಾವುದೇ ಸಂದೇಹವಿಲ್ಲ ಅಂತ ದೇವೇಗೌಡರು ಸಾಹೇಬರು ಬೆಂಗಳೂರಿನಲ್ಲಿ ಹೇಳಿದಂತ ದಿನಗಳು ಅವರ ಅಧಿಕಾರ ಅವರ ಆಶೀರ್ವಾದವನ್ನ ಬಳಕೆ ಮಾಡಿಕೊಂಡು ಈ ಜಿಲ್ಲೆಯಲ್ಲಿ ರೇವಣ್ಣವರು ಮುಂಚೂಣಿ ನಾಯಕರಾಗಿ ಜಿಲ್ಲಾ ಸಚಿವರಾಗಿ ನಮಗೆಲ್ಲ ಶಕ್ತಿ ತುಂಬುವಂತ ಕೆಲಸವನ್ನ ಸಹಕಾರಿ ಕ್ಷೇತ್ರ ಅಭಿವೃದ್ಧಿ ದೃಷ್ಟಿನಲ್ಲಿ ಶಕ್ತಿ ತುಂಬುವಂತ ಕೆಲಸವನ್ನು ಮಾಡಿರೋ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ ಮೂರು ಶಾಸಕರ ಅವಧಿನಲ್ಲಿ ನನಗೆ ಸರ್ಕಾರ ಸಿಕ್ಕಿದ್ದು ಕೇವಲ ಒಂದು ವರ್ಷ ಎರಡು ತಿಂಗಳು ಕುಮಾರಣ್ಣವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿ ಇದ್ದಂತ ಸಂದರ್ಭ ಬಹುಶಃ ಕುಮಾರಣ್ಣವರು ನನಗೆ ತಟ್ಟಿ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಇವತ್ತು ಅವಕಾಶ ಮಾಡಿದ್ದ ನಾನು ನೀರಾವರಿ ಅಭಿವೃದ್ಧಿಗೆ ನಾನು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ ಕುಮಾರಣ್ಣ ಸಾಹೇಬ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಹನ್ನೆರಡು ವರ್ಷದ ಶಾಸಕಿರಿನಲ್ಲಿ ನನಗೆ ಸಿಕ್ಕಿದ್ದು ಸರ್ಕಾರ ಹದಿನಾಲ್ಕು ತಿಂಗಳು ಹತ್ತೂವರೆ ವರ್ಷ ಬಹುಶಃ ಬೇರೆ ಬೇರೆ ಸರ್ಕಾರಗಳು ಬಂದು ಆಯಾ ಕಾಲಘಟ್ಟಗಳಲ್ಲಿ ಬಂದಂತ ಸರ್ಕಾರಗಳ ಸಾಕಾರವನ್ನು ತೆಗೆದುಕೊಂಡು ಬಹುಶಃ ಶಾಸಕ ಶಾಸನಬದ್ಧವಾಗಿ ನೀವೇನ್ ಶಾಸಕರಾಗಿ ನನ್ನನ್ನು ಆರಿಸಿ ಕಳಿಸಿದಿರಿ ಆ ಅಧಿಕಾರವನ್ನು ಸದ್ಬಳಕೆ ಮಾಡಿಕೊಂಡು ಶಿಕ್ಷಣ ನೀರಾವರಿ ಕೃಷಿ ಸಹಕಾರಿ ಕ್ಷೇತ್ರ ಎಲ್ಲ ಬೆಳವಣಿಗೆಗೆ ಇವತ್ತು ಆದ್ಯತೆ ನೀಡಿ ಕೆಲಸ ಮಾಡಿದ್ರ ಪರವಾಗಿ ಏನ್ ಇಲ್ದೇ ಹೋದ್ರೂ ಬದುಕಬಹುದು ನೀರಿಲ್ದೇ ಹೋದ್ರೂ ಬದುಕಾಗಲ್ಲ ಬಂಧುಗಳೇ ಬಹುಶಃ ಕುಮಾರಣ ಮುಖ್ಯಮಂತ್ರಿ ಆಗಿದ್ದಾಗ ತೋಟಿ ಕೆರೆಗೆ ಬಂದು ಗುದ್ಲಿ ಪೂಜೆ ಮಾಡಿರೋದು ಮತ್ತು ಕಲ್ಲೇ ಸೋಮನಹಳ್ಳಿ ಪ್ರಾಜೆಕ್ಟ್ ಅನ್ನ ನಾನೆಂದೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ ಬಹುಶಃ ನೂರಾರು ಕಟ್ಟೆಗಳ ಕೆರೆಗಳನ್ನ ತುಂಬಿಸಿದ್ರ ಫಲವಾಗಿ ಇವತ್ತು ಮೂರನೇ ಬಾರಿ ಶಾಸಕನಾಗಿ ನಿಮ್ಮ ಮುಂದೆ ಸೇವಕನಾಗಿ ನಿಂತಿದ್ದೀನಿ ಎಂಬಕ್ಕಂತ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಚಂದ್ರಾಯಪಟ್ಟಣ ತಾಲೂಕು ಸ್ಪೇಸ್ ರಿಪೋರ್ಟ್ ಪ್ರಕಾರ ಬ್ಲಾಕ್ ಏರಿಯಾ ಸೇರಿತ್ತು ಬೋರ್ವೆಲ್ ಕೊರಿಯ ಸ್ಥಿತಿನಲ್ಲಿ ಇರಲಿಲ್ಲ ನಮ್ಮಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾತ್ರ ಫ್ಲೋ ಇರಿಗೇಷನ್ ಏಟಿ ಪರ್ಸೆಂಟ್ ಕೆರೆ ತುಂಬಿಸ್ತಕ್ಕಂತ ಯೋಜನೆ ಪೂಜಾ ದೇವೇಗೌಡರು ಬಾಗೂರು ನವಿಲೇ ಲಿಫ್ಟ್ ಇರಿಗೇಷನ್ ಮಾಡಿಸ್ಕೊಟ್ರು ಸಾಹೇಬ್ರು ಅದನ್ನು ಬಲವರ್ಧನೆಗೆ ಆದ್ಯತೆ ನೀಡಿದ್ರು ಆಲ್ಗೊಂಡಿ ಪ್ರಾಜೆಕ್ಟ್ ಆಯ್ತು ಎಲ್ಲ ಯಾವುದೇ ಯೋಜನೆಗಳನ್ನು ಯಾವುದೇ ಸರ್ಕಾರಗಳ ಸಹಕಾರದಿಂದ ಆದಾಗ ಅನುಷ್ಠಾನಗೊಳಿಸುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಿದೋ ಇವತ್ತು ಆ ಬ್ಲಾಕ್ ಏರಿಯಾದಿಂದ ಹೊರೆ ತಂದು ಅಂತರ್ಜಲದ ವೃದ್ಧಿಗೆ ಇವತ್ತು ಕ್ಷೇತ್ರದಲ್ಲಿ ಆದ್ಯತೆಯನ್ನು ನೀಡಿದ್ರ ಫಲವಾಗಿ ಇವತ್ತು ಮೂರನೇ ಬಾರಿ ಇವತ್ತು ಐತಿಹಾಸಿಕವಾದಂತ ಒಂದು ಗೆಲುವನ್ನ ಈ ಕ್ಷೇತ್ರದ ಮಹಾಜನತೆ ತಂದುಕೊಟ್ಟು ಸೇವೆ ಮಾಡುವ ಅವಕಾಶವನ್ನ ತಂದು ಕೊಟ್ಟಿದ್ದಾರೆ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಬಹುಶಃ ರಾತ್ರಿ ಒಂದು ಗಂಟೆಯಿಂದ ಹನ್ನೆರಡುವರೆಯಿಂದ ಬಹುಶಃ ಇಲ್ಲಿ ತನಕ ಬಹುಶಃ ಇನ್ನೂರು ಇನ್ನೂರ ಹಳ್ಳಿಯ ಗ್ರಾಮದ ನನ್ನ ಸ್ನೇಹಿತರೆಲ್ಲ ಬಂದ ಕೇಕ್ ಕಟ್ ಮಾಡಿಸಿದ್ದೀರಿ ಬಹುಶಃ ನಾನು ಅಷ್ಟು ದೊಡ್ಡನ ಅಂತ ನಾನು ಪ್ರಶ್ನೆ ಮಾಡ್ಕೊಂಡೆ ಜ ಸಮಾಜದಲ್ಲಿ ಜನಕ್ಕಿಂತ ನಾನು ದೊಡ್ಡನಾಗ್ಲಿಕ್ಕೆ ಸಾಧ್ಯವಿಲ್ಲ ಜನರ ಮಧ್ಯೆ ಸೇವಕನಾಗಿ ಸೇವೆ ಮಾಡ್ಕೊಂಡು ಬಂದಿದ್ದೀನಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ಮುಂದೆ ನನ್ನ ಜೀವದ ಕೊನೆ ಉಸಿರಿರ ತನಕ ಶ್ರವಣಬೆಳಗುಳ ಕ್ಷೇತ್ರದ ಸೇವೆಯನ್ನ ಕಾಯ ವಾಚ ಮಾಡ್ಕೊಂಡು ಹೋಗ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರೆ ಈಗ ಎಲ್ಲ ಸಮಸ್ಯೆಗಳಿಗೆ ಶಿಕ್ಷಣವೇ ಪರಿಹಾರ ಸಾಮಾಜಿಕ ನ್ಯಾಯದಡಿಯಲ್ಲಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಎಂಬ ಭಾವನೆಯನ್ನು ಹೇಳಿದ್ದಾರೆ ಇವತ್ತು ಹಳ್ಳಿಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ದಾರೆ ಅದನ್ನ ಮನದಾಳದಲ್ಲಿ ಇಟ್ಕೊಂಡು ಈ ದೇಶ ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ದಿಕ್ಕಿನಲ್ಲಿ ಕೊಂಡೊಯ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನವನ್ನು ಮಾಡಿದ್ದೇನೆ ಮುಂದೂ ಕೂಡ ನಿಮ್ಮ ಸೇವಕನ ಕ್ಷೇತ್ರದಲ್ಲಿ ನಡೀತೇನೆ ನಾನು ಎಷ್ಟು ದಿವ್ ಎಷ್ಟು ವರ್ಷ ಈ ಭೂಮಿ ಮೇಲೆ ಇರ್ತೀನೋ ಅಲ್ಲಿ ತನಕ ಈ ಕ್ಷೇತ್ರದ ಸೇವೆಯನ್ನ ನಾನು ಕಾಯ ವಾಚ ಮನಸ ಮಾಡ್ತೇನೆ ಎಂಬತಕ್ಕ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಯುವ ಕಣ್ಮಣಿ ನಮ್ಮ ನಿಖಿಲ್ ಕುಮಾರ ಕುಮಾರಸ್ವಾಮಿ ಅವರು ಇವತ್ತು ಎದೆಗುಂದದೆ ಪಕ್ಷವನ್ನ ಮುನ್ನೆಡೆಸ್ತಕ್ಕಂಥದ್ರಲ್ಲಿ ಇವತ್ತು ಮುಂಚೂಣಿ ನಾಯಕತ್ವವನ್ನ ರಾಜ್ಯದಲ್ಲಿ ಇವತ್ತು ವಹಿಸ್ಕೊಂಡಿದ್ದಾರೆ ಅವರು ಮುಂದಿನ ಭವಿಷ್ಯ ಆಶಾದಾಯಕವಾಗಿದೆ ಈ ರಾಜ್ಯದ ನಾಯಕತ್ವವನ್ನು ವಹಿಸ್ಕಲ್ತಕ್ಕಂತ ದಿನಗಳು ದೂರ ಇಲ್ಲ ಹತ್ತಿರವಾಗಿದೆ ಎಂಬಕ್ಕಂತ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆಲ್ಲ ಎಲ್ಲಾ ರೀತಿಯ ಸಾಥ್ ನೀಡುವಂತ ಕೆಲಸವನ್ನ ಹಿರಿಯರಾಗಿ ನಾವು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ದಯಮಾಡಿ ತಮ್ಮಲ್ಲಿ ಕೈ ಮುದು ಅಭಿಮಾನಿಗಳಲ್ಲಿ ಮನವಿ ನಿಖಿಲ್ ಕುಮಾರನವರ ಬೇರೆ ಕಾರ್ಯಕ್ರಮಕ್ಕೆ ಕಾಯ್ತಾ ಇದ್ದರು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಅವ್ರನ್ನ ಮಾತಾಡಿ ತೆರಳುತ್ತಾರೆ ಆಮೇಲೆ ನಿಮ್ಮಿಂದ ಸಮಾಧಾನವಾಗಿ ನಾವು ಗೌರವವನ್ನು ಸ್ವೀಕರಿಸ್ತೀನಿ ನಿಮ್ಮ ಆಶೀರ್ವಾದವನ್ನ ಸ್ವೀಕರಿಸ್ತೀನಿ ಹೇಗೆ ಮುನ್ನೂರ ಅರವತ್ತೈದು ದಿವಸ ನಿಮ್ ಸೇವೆ ಮಾಡ್ತೀನಿ ಒಂದು ಅರ್ಧ ಗಂಟೆ ಹೆಚ್ಚು ರೀತಿ ವೇಟ್ ಮಾಡತಕ್ಕಂಥ ಶಕ್ತಿ ನಮ್ಮ ಕಾರ್ಯಕರ್ತರಲ್ಲಿ ಇದೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಗಂಡು ಮಟ್ಟಿದ ಕಾರ್ಯಕರ್ತರಿರ್ತಕ್ಕಂಥ ಕ್ಷೇತ್ರ ಜೆ ಡಿ ಎಸ್ ಇದ್ರೆ ಅದು ಶಾವಣಬೆಳಗುಳ ವಿಧಾನಸಭಾ ಕ್ಷೇತ್ರ ಎಂಬಕ್ಕಂತ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಸಮಾಜದ ಜನರನ್ನ ಒಂದೇ ದೋಣಿನಲ್ಲಿ ಕೊಂಡೊಯ್ತಾ ಅಂತ ಕೆಲಸ ಮಾಡಕೊಂಡು ಬಂದಿದ್ದೇವೆ ಮುಂದೆ ಕೂಡ ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ತಮ್ಮೆಲ್ಲರ ಆಶೀರ್ವಾದ ಮುಂದೂ ಕೂಡ ಇರಲಿ ಅಂತ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಜೆಡಿಎಸ್ ಎಸ್ ಸನ್ಮಾನ್ಯ ನಿಖಿಲ್ ಸ್ವಾಮಿ ಅವರು